ಇಂದಿನ Bangalore Yeshwantpur ಮಾರುಕಟ್ಟೆಯ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೆಲೆನ ನೋಡ್ತಾ ಹೋಗೋಣ. ಇವತ್ತು ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಇರ್ಬೋದು. ನೋಡಬಹುದು ನೀವು ಎಷ್ಟು ಚೆನ್ನಾಗಿದ್ದಾವೆ ಈರುಳ್ಳಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಸೈಜ್ಗಳನ್ನ ನೀವು ನೋಡಬೇಕಾಗತ್ತೆ. ಹಾಗೆ ಚೆನ್ನಾಗಿ ಡ್ರೈ ಆಗಿದೆ. ಇಷ್ಟು ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನಾವು ಚೆಕ್ ಮಾಡಬೇಕಾಗತ್ತೆ. ಹಾಗೆಯೇ ಈರುಳ್ಳಿ ಕೂಡ ನೀವು ನೋಡಬಹುದು, ಬಿಡಿಸಿರುವಂತಹ ಬೆಳ್ಳುಳ್ಳಿ, ಬಿಗ್ ಸೈಜಲ್ಲೇ ಇರುವಂತಹ ಬೆಳ್ಳುಳ್ಳಿ ಕೂಡ ಇದೆ. ಅದ್ರ ಜೊತೆಗೆ ಆಲೂಗಡ್ಡೆ ಕೂಡ ನೋಡಬಹುದು. ಆಲೂಗಡ್ಡೆ ರೇಟು ಕೂಡ ಜಾಸ್ತಿನೇ ಆಗ್ತಾನೆ ಇದೆ, ನೋಡಬಹುದು. ಅದ್ರ ಜೊತೆಯಲ್ಲಿ ಶುಂಠಿ ರೇಟನ್ನ ಕೂಡ ನೀವು ಗಮನಿಸಬಹುದು. ಶುಂಠಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾನೆ ಇದೆ. ಶುಂಠಿ ರೇಟು ನಾವೆಲ್ಲ ಅಂದ್ಕೊಂಡಿರ್ತಿದ್ವಿ ಇವತ್ತಿನ ದಿನದಲ್ಲಿ ಶುಂಠಿ ರೇಟ್ ಏನಾದರೂ ಕಡಿಮೆ ಆಗಿರುತ್ತೆ ಏನು ಅಂತ ಹೇಳಿಬಿಟ್ಟು, ಬಟ್ ಶುಂಠಿ ರೇಟು ಕಡಿಮೆ ಆಗಿಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 11/8/2025 ಸೋಮವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ನೋಡ್ತಾ ನೋಡ್ತಾನೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ಕೂಡ ಮರಿಬೇಡಿ. ಹಾಗೆಯೇ ಇವಾಗ ನಾವು ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಇರುತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಗ್ರಾಹಕರು ಬೇಕಾದರೆ ಕೊಂಡ್ಕೊಳ್ಬಹುದು. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ಇದಾಗಿದೆ. ನೋಡಬಹುದು, ಚೆಕ್ ಮಾಡಬಹುದು. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಗ್ರಾಹಕರು ಯಾರೆಲ್ಲ ಬಂದಿದ್ದೀರಲ್ವ, ನೀವು ಆರಾಮಾಗಿ ಕೊಂಡ್ಕೊಂಡು ಹೋಗಬಹುದು. ಇದು ಕೂಡ 14 ರೂಪಾಯಿ ಕೆಜಿ ಇದೆ, ನೋಡಬಹುದು. ಇದು ಕೂಡ 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ. ಇವತ್ತು ನಿನ್ನೆ ಯಶವಂತಪುರ ಮಾರ್ಕೆಟ್ಗೆ ರಜೆ ಇತ್ತು. ಇವತ್ತು ಯಶವಂತಪುರ ಮಾರ್ಕೆಟ್ ಓಪನ್ ಆಗಿರೋದು ಸೋಮವಾರ. ಹಾಗೆಯೇ ಹಬ್ಬ ಕೂಡ ಇತ್ತು. ನೋಡಬಹುದು ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟು ಇದು 24 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2400 ರುಪೀಸ್ ಆಗುತ್ತೆ. ನೋಡಬಹುದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟು. ಈ ಆಲೂಗಡ್ಡೆ ಬೆಳೆದಿರುವಂತಹ ರೈತರು, ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂತಹ ರೈತರು, ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಆಲೂಗಡ್ಡೆ ರೇಟ್ನ ನೋಡಬೇಕಾಗುತ್ತೆ. ಇದು 28 ರೂಪಾಯಿಗೆ ಒಂದು ಕೆಜಿ, ಇದು ಒಂದು ಕ್ವಿಂಟಲ್ಗೆ 2800 ರುಪೀಸ್ ಆಗುತ್ತೆ. ನೋಡಬಹುದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟು ಇದಾಗಿದೆ. 28 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ ರೀ. ನೋಡಬಹುದು ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಇದೆ. ಇದು ಕೂಡ 28 ರೂಪಾಯಿಗೆ ಒಂದು ಕೆಜಿ, ಇದು ಒಂದು ಕ್ವಿಂಟಲ್ಗೆ 2800 ರುಪೀಸ್ ಆಗುತ್ತೆ. ಯಾರೆಲ್ಲ ಗ್ರಾಹಕರು ನೋಡ್ತಾ ಇದ್ದೀರಲ್ವಾ, ನೀವು ಕೊಂಡ್ಕೊಳ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಕೊಂಡ್ಕೊಳ್ಳಿ. ಹಾಗೆಯೇ ರೈತರು, ಈ ಆಲೂಗಡ್ಡೆ ಬೆಳೆದಿರುವಂತಹ ರೈತರು, ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ, ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಇದು 20 ರೂಪಾಯಿ ಕೆಜಿ ಇದೆ. ಇದು 2000 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು ಇದು ಸೈಜ್ ಮಿಕ್ಸ್ ಇದೆ, ಹಾಗಾಗಿ ನಿಮಗೆ ರೇಟು ಸ್ವಲ್ಪ ಕಡಿಮೆ ಇದೆ. ಇದು 26 ರೂಪಾಯಿಗೆ ಒಂದು ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2600 ರುಪೀಸ್ ಇದೆ. ನೋಡಬಹುದು ಇದು ಕೂಡ ಬಿಗ್ ಸೈಜಲ್ಲಿ ಮಾತ್ರ ಇರುವಂತಹ ಆಲೂಗಡ್ಡೆ ಇದೆ. ನೋಡಬಹುದು ಚೆನ್ನಾಗೇ ಇದ್ದಾವೆ. ಹಾಗಾಗಿ ನಿಮಗೆ 26 ರೂಪಾಯಿಗೆ ಒಂದು ಕೆಜಿ ಆಲೂಗಡ್ಡೆ ಸಿಗ್ತಾ ಇದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟ್ ಆಗಿತ್ತು. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ನಿಮಗೆ ಆಗ್ರಾ ಆಲೂಗಡ್ಡೆ ಕೇವಲ 14-15 ರೂಪಾಯಿಂದ ಶುರುವಾಗತ್ತೆ.
ಹಾಗೆಯೇ ಪೆಪ್ಸಿ ಆಲೂಗಡ್ಡೆ ನಿಮಗೆ 28 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಫ್ರೆಶ್ ಆಲೂಗಡ್ಡೆ ಇದೆ. ಹಾಗೆಯೇ ಯಾರೆಲ್ಲ ಗ್ರಾಹಕರು ಕೊಂಡ್ಕೊಳ್ಬೇಕಂತಿದ್ದೀರೋ ಬೇಗನೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ರೈತರು ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೋಡಬಹುದು, ಆಲೂಗಡ್ಡೆ ರೇಟು ಒಂದು ಒಳ್ಳೆ ರೀತಿಯಲ್ಲಿ ನಡೀತಿದೆ. ಅದರಲ್ಲೂ ಎಸ್ಪೆಷಲಿ ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂತಹ ರೈತರಿಗಂತೂ ಸಿಕ್ಕಾಪಟ್ಟೆ ರೇಟು ಚೆನ್ನಾಗಿದೆ, ಒಳ್ಳೆ ರೇಟ್ ಇದೆ ಇವಾಗ. ರೈತರು ನೀವು ಕೂಡ ತಗೊಬಂದು ಮಾರಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಶುಂಠಿ ಬೆಲೆನ ನೋಡ್ತಾ ಹೋಗೋಣ. ನೋಡಬಹುದು ಶುಂಠಿ ರೇಟನ್ನ ನೀವು ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ ಕೇವಲ 40 ರೂಪಾಯಿ ಕೆಜಿ ಇದೆ. ಇದು ಕೇವಲ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಸ್ಮಾಲ್ ಸೈಜಲ್ಲಿದ್ದಾವೆ ನೋಡ್ಬೋದು, ಪೀಸ್ ಪೀಸ್ ಆಗಿರುವಂಥ ಶುಂಠಿ ಚಕ್ಕೆ ಇದಕ್ಕೇನೆ 40 ರೂಪಾಯಿ ಕೆಜಿ ಇದೆ. ಸ್ಟಾರ್ಟಿಂಗ್ ರೇಟ್ ನಿಮಗೆ 40 ರೂಪಾಯಿ, ಅದಕ್ಕೇ ನಿಮಗೆ ಕೇವಲ ಅಂತ ಯೂಸ್ ಮಾಡಿದೆ. ಅದೇ ನಿಮಗೆ ಬೇರೆ ದಿನ ಆಗಿದ್ದರೆ ಆ ಶುಂಠಿಗೆ ನಿಮಗೆ ಕೇವಲ ನಿಮಗೆ 15 ರೂಪಾಯಿ, 16 ರೂಪಾಯಿ, 17 ರೂಪಾಯಿ ಇರ್ತಿತ್ತು. ಆದರೆ ಇವಾಗ ಮಾರ್ಕೆಟ್ನಲ್ಲಿ ನಿಮಗೆ 40 ರೂಪಾಯಿಂದ ಶುರು ಆಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟು ನೋಡಬಹುದು. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ 61 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 6100 ರೂಪಾಯಿ ಆಗತ್ತೆ. ನೋಡಬಹುದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟು ನಿಜವಾಗ್ಲೂ ಗಗನಕ್ಕೆ ಏರಿದೆ. ಮಾಯಾವಿ ಮಾಯ ಮಾಯ ಮಾಡು ನನ್ನ ಅನ್ನಂಗೆ ಶುಂಠಿ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಮಾಯನೇ ಆಗಿ ಹೋಗಿದೆ ಶುಂಠಿ ರೇಟು. ಕೇವಲ ನಿಮಗೆ 25-30 ರೂಪಾಯಿ ಒಳಗಡೆನೇ ಇರ್ತಿತ್ತು ಯಾವಾಗಲೂ ಶುಂಠಿ ರೇಟು. ಆದರೆ ಇದು ಒಂದು ತಿಂಗಳಾಯಿತು, ಇವಾಗ 50 ರೂಪಾಯಿ ಮೇಲೇ ಇದೆ. ಇದು 58 ರೂಪಾಯಿ ಕೆಜಿ ಇದೆ, 5800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು ಶುಂಠಿ ಅಂತೂ, ಶುಂಠಿ ಬೆಳೆದಿರುವಂತಹ ರೈತರಿಗಂತೂ ಇವಾಗ ಖುಷಿಯಾಗಿದೆ. ನೀವು ಎಷ್ಟೇ ದೂರ ಇದ್ರೂ ಪರವಾಗಿಲ್ಲ ಮಾರ್ಕೆಟಿಂದ, ನೀವು ಇವಾಗನೇ ತಗೊಬಂದು ಮಾರೋದು ಒಳ್ಳೆಯದು. ಯಾಕಂದರೆ ಇವಾಗ ಶುಂಠಿ ರೇಟು ಜಾಸ್ತಿ ಇದೆ, ನಿನ್ನ ಯಾವಾಗ ಕಡಿಮೆ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಇದು ಕೊಡುವ 61 ರೂಪಾಯಿ ಕೆಜಿ ಇದೆ, ಇದು 6100 ರೂಪಾಯಿ ಆಗುತ್ತೆ ಕ್ವಿಂಟಲು. ಮತ್ತು ನಿಮ್ಗೆ ಕಡಿಮೆ ಆದ್ರ ಮೇಲೆ ನೀವು ತಗೊಬಂದು ಮಾರ್ತೀನಿ ಅಂದರೆ ನಿಮಗೇನೆ ಲಾಸ್ ಆಗತ್ತೆ. ಇದು ನಿಮಗೆ 60 ಕೆಜಿಯ ಬಗೆಗೆ 3700 ರೂಪಾಯಿ ಆಗುತ್ತೆ. ನೋಡಬಹುದು ನೀವು ಸ್ವಲ್ಪ ಅರ್ಧ ಕ್ವಿಂಟಲ್ ತಗೋತೀನಿ ಅಂದ್ರೂ ರೇಟ್ ಜಾಸ್ತಿನೇ ಇದೆ. ಇದು ಕೂಡ 61 ರೂಪಾಯಿ ಕೆಜಿ ಇದೆ, 6100 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇದು ಅದೇ ನಿಮಗೆ ಹೇಳಿದಾಗೆ, ಆವಾಗನೇ ಹೇಳಿದಾಗೆ 60 ಕೆಜಿಯ ಬಗೆಗೆ 3700 ರೂಪಾಯಿ ಆಗುತ್ತೆ. ಶುಂಠಿ ಎಷ್ಟೇ ನೀವು ಹಳ್ಳಿಯಲ್ಲಿ ಇದ್ರೂ ತಗೊಬಂದು ಮಾರೋದು ಒಳ್ಳೆಯದು. ಯಾಕಂದರೆ ಇವಾಗ ಶುಂಠಿ ರೇಟ್ ಜಾಸ್ತಿ ಆಗಿದೆ. ಶುಂಠಿ ಯಾರಾದರೂ ಬೆಳೆದು ಇವಾಗ ನೀನು ಕೀಳಬೇಕು, ನೀನು ನೆಲದಲ್ಲೇ ಇದೆ ಅನ್ನೋರು ಕೂಡ ನೀವು ಒಳ್ಳೆ ರೀತಿಯಲ್ಲಿ ಶುಂಠಿ ಬೆಳೆದಿದ್ದೆ ಆದರೆ ನೀವು ಕೂಡ ಮಾರ್ಕೆಟಲ್ಲಿ ತಗೊಬಂದು ಮಾರಬಹುದು. ಯಾಕಂದರೆ ಇವಾಗ ರೇಟ್ ಇದೆ, ನೀನು ಸ್ವಲ್ಪ ದಿನ ಬಿಟ್ಟು ತಂದು ಮಾರ್ತೀನಿ, ಇದಕ್ಕೂ ಜಾಸ್ತಿ ಆಗಬಹುದೇನೋ ಅಂತ ಹೇಳಿ ನೀವು ವೆಯ್ಟ್ ಮಾಡೋಕ್ಕೆ ಹೋಗ್ಬಿಡಿ. ಯಾಕಂದರೆ 65, 66 ಇದೆ, ಈ ರೇಂಜಿಗೆ ಹೋಗ್ತಾ ಇದೆ ಅಷ್ಟೇ. ನಿನ್ನೂ ಒಂದು 70 ಆಗಲಿ 80 ಆಗಲಿ ಅಂತ ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ರೇಟ್ ಇವಾಗನೇ ಚೆನ್ನಾಗಿರೋದು. ನೀನು ವೆಯ್ಟ್ ಮಾಡಿ ಕಡೆಗೆ ನೀವು ಮಾರುವಾಗ ಕಡಿಮೆ ಆದರೆ ಮತ್ತೆ ನಿಮಗೆ ಬೇಜಾರಾಗತ್ತೆ. ಸೊ ನೋಡಿಕೊಂಡು ಮಾರೋದು ಒಳ್ಳೆಯದು ಶುಂಠಿ ಬೆಳೆದಿರುವಂಥವ್ರು. ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಬೆಳ್ಳುಳ್ಳಿಗೆ 40 ರೂಪಾಯಿ ಕೆಜಿ ಇದೆ ನೋಡ್ಬೋದು. ಚಿಕ್ಕ ಸೈಜಲ್ಲಿದೆ, ಹಾಗಾಗಿ ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇದು 45 ರೂಪಾಯಿ ಕೆಜಿ ಇದೆ ನೋಡಬಹುದು. ನೀವು ಶುಂಠಿ ರೇಟು ಗಮನಿಸಿದ್ರೆ ಈ ಬೆಳ್ಳುಳ್ಳಿ ರೇಟೆಲ್ಲ ನೋಡಿದ್ರೆ ನಿಜವಾಗ್ಲೂ ತುಂಬಾ ವ್ಯತ್ಯಾಸ ಆಗತ್ತೆ. ಇದು 55 ರೂಪಾಯಿ ಕೆಜಿ ಇದೆ, ನೋಡಬಹುದು. ಇದು ಬಿಡಿಸಿರುವಂತಹ ಬೆಳ್ಳುಳ್ಳಿ ಕಲ್ಲಿ ನೋಡಬಹುದು. ಇದು ಕೂಡ 55 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಇದು 55, ಇದು ಕೂಡ 55 ರೂಪಾಯಿ ಇದೆ, ನೋಡಬಹುದು. ಇವತ್ತಿನ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟು ಇದಾಗಿದೆ. ಏನೇ ಡೌಟ್ ಇದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆಯೇ ಶುಂಠಿ ಬೆಳೆದಿರುವಂಥವರು ಕಾಂಟ್ಯಾಕ್ಟ್ ಮಾಡಬಹುದು. ಇದು 85 ರೂಪಾಯಿ ಕೆಜಿ ಇದೆ, ನೋಡಬಹುದು. 85 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ಯಾರಿಗೆಲ್ಲ ಬೇಕು ಅಂದವರು ಈ ತಕ್ಷಣವೇ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ. ಇದು 100 ರೂಪಾಯಿ ಕೆಜಿ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. 100 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಬೆಳ್ಳುಳ್ಳಿ. ಸೊ ನೋಡಿಕೊಂಡು ನೀವು ಮಾರ್ಕೆಟಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಸೊ ನಿಮಗೆ ತಗೊಂಡು ಹೋದರೆ ನಿಮಗೆ ಯಾವ ಸೈಜಲ್ಲಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ತಗೊಂಡು ಹೋದರೆ ನಿಮ್ಮ ಹತ್ರ ವ್ಯಾಪಾರ ಆಗತ್ತೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಗ್ರಾಹಕರು ಗಮನಿಸ್ಬಿಟ್ಟು ನೀವು ತಗೊಂಡು ಹೋಗಬೇಕಾಗತ್ತೆ. ಫ್ರೆಶ್ ಆಗಿರುವಂತಹ ವೆರೈಟಿಗಳನ್ನ ನೀವು ತಗೊಂಡು ಹೋದ್ರೂ ಕೂಡ ನಿಮ್ಮ ಹತ್ರ ವ್ಯಾಪಾರ ಆಗತ್ತೆ ಅಂದರೆ ನೀವು ತಗೊಂಡು ಹೋಗಬಹುದು. ಅದು ಹಾಗೆಯೇ ಚಿಕ್ಕ ಸೈಜಲ್ಲಿ ಇರುವಂತಹ ಈರುಳ್ಳಿ, ಆಲೂಗಡ್ಡೆ, ಬೆಳ್ಳುಳ್ಳಿ ತಗೊಂಡು ಹೋಗ್ತೀನಿ ಅಂದ್ರೂ ಕೂಡ ತಗೊಂಡು ಹೋಗಬಹುದು. ನಿಮಗೆ ನಿಮ್ಮ ವ್ಯಾಪಾರದ ಮೇಲೆ ನೀವು ಡಿಪೆಂಡ್ ಮಾಡಿಕೊಂಡು ನೀವು ತಗೊಂಡು ಹೋಗಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 10 ರೂಪಾಯಿ ಕೆಜಿ ಇದೆ. ಇದು 1000 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್, ನೋಡಬಹುದು. ಕೇವಲ ನಿಮಗೆ 10 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಚಿಕ್ಕ ಸೈಜಲ್ಲೇ ಇದೆ, ಹಾಗಾಗಿ ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಇದು 12 ರೂಪಾಯಿ ಕೆಜಿ ಇದೆ, ನೋಡ್ಬೋದು ನೀವು. ಇದನ್ನು ವಿಡಿಯೋದಲ್ಲಿ ನೋಡಿದ್ರೇ ಗೊತ್ತಾಗತ್ತೆ, ಸ್ವಲ್ಪ ಡ್ಯಾಮೇಜ್ ಇರಬಹುದು. ಇದು ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆಗುತ್ತೆ. ನೋಡಿಕೊಂಡು ನೀವು ತಗೊಂಡು ಹೋಗಬೇಕು. ನೀವು ಗ್ರಾಹಕರು ನೀವೇ ಡೈರೆಕ್ಟಾಗಿ ಬರೋದ್ರಿಂದ ನೀವು ಯಾವ ರೀತಿ ಈರುಳ್ಳಿ ಬೇಕನ್ನೋ ನೀವೇ ಡೈರೆಕ್ಟಾಗಿ ನೋಡಿಕೊಂಡು ತಗೊಂಡು ಹೋಗಬಹುದು. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ. ಇದು ನೋಡ್ಬೋದು, ಫ್ರೆಶ್ ಆಗಿದೆ, ನೋಡಬಹುದು ನೀವು. ಅಥವಾ ನಿಮಗೆ ಬರೋಕ್ಕಾಗಿಲ್ಲ, ನನಗೆ ಕಷ್ಟ ಆಗುತ್ತೆ, ತುಂಬ ದೂರದಲ್ಲಿದ್ದೀವಿ ಅಂದರೆ ಓಕೆ, ಪರವಾಗಿಲ್ಲ, ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡಬೇಕಾಗತ್ತೆ. ವಿಡಿಯೋ ಮೂಲಕ ಕಳಿಸ್ಕೊಡ್ತಾರೆ, ಚೆಕ್ ಮಾಡಬಹುದು. ಯಾವ ಅಮೌಂಟಲ್ಲಿ ಬೇಕು ಅನ್ನೋದನ್ನ ನೀವು ಫಸ್ಟ್ ಕನ್ಫರ್ಮ್ ಮಾಡಬೇಕಾಗತ್ತೆ. ನೆಕ್ಸ್ಟು ನೀವು ಕೊಂಡ್ಕೊಳ್ಬೇಕಾಗತ್ತೆ. 15 ರೂಪಾಯಿ ಕೆಜಿ ಇದೆ, ನೋಡಬಹುದು. ಇದು 1500 ರೂಪಾಯಿ ಆಗುತ್ತೆ. ನಿಮಗೆ ಒಂದು ಕ್ವಿಂಟಲ್ ಕೊಂಡ್ಕೊಳ್ಳೋಕ್ಕಾಗಿಲ್ಲ ಅಂದ್ರೂ ಕೂಡ ನೀವು 50 ಕೆಜಿಯ ಬ್ಯಾಗ್ಗಳನ್ನ ಕೂಡ ನೀವು ಯಶವಂತಪುರ ಮಾರ್ಕೆಟಿಂದ ತೊಗೊಂಡು ಹೋಗ್ಬೋದು. ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇರೋಂಥದ್ದು. ಇದು ಕೂಡ 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಫ್ರೆಶ್ ಆಗಿರುವಂತಹ ಈರುಳ್ಳಿ ಇವತ್ತಿನ ಮಾರ್ಕೆಟ್ನಲ್ಲಿದೆ. ಸೊ ನೀವು ಕೊಂಡ್ಕೊಳ್ಳೋರು ಕೊಂಡ್ಕೊಳ್ಬಹುದು. ಹಾಗೆ ಗ್ರಾಹಕರಿಗೆ ನಿಮಗೊಂದು ಮಾತು ಹೇಳ್ಬೋದು ಅಂದರೆ ನೀವು ತಂದು ಮಾರಬಹುದು. ಇದು ನೋಡು, ಚಿತ್ರದುರ್ಗದ ಆನಿಯನ್ನು 16 ರೂಪಾಯಿ ಕೆಜಿ, 1600 ರೂಪಾಯಿ ಆಗುತ್ತೆ. ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ ನಮ್ಮ ಕರ್ನಾಟಕದ ಆನಿಯನ್ನು. ಆದರೆ ನಿಮಗೆ ಕೇವಲ 16 ರೂಪಾಯಿಗೆ ಸಿಗ್ತಾ ಇದೆ. ಬೇರೆ ದಿನ ಇದಕ್ಕೇನೆ 30 ರೂಪಾಯಿ ಹೋಗುತ್ತೆ. ಆದರೆ ಇವಾಗ 16 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ. ಒಂದು ಕ್ವಿಂಟಲ್ಗೆ 1600 ರೂಪಾಯಿ ಆಗುತ್ತೆ. ನೋಡಬಹುದು ಚಿತ್ರದುರ್ಗದ ಆನಿಯನ್ ಅದು. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 17 ರೂಪಾಯಿ ಕೆಜಿ ಇದೆ, 1700 ರೂಪಾಯಿ ಆಗುತ್ತೆ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಹಾಗೆಯೇ ರೈತರು ಇದನ್ನೆಲ್ಲ ಗಮನಿಸಬೇಕಾಗತ್ತೆ. ನೀವು ಫ್ರೆಶ್ ಆಗಿರುವಂತಹ ಈರುಳ್ಳಿ ತಂದ್ರೂ ನಿಮಗೆ 15, 16, 17 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಯಾರಿಗೆಲ್ಲ ಸ್ಟೋರ್ ಮಾಡೋಕ್ಕಾಗ್ತಾ ಇಲ್ವೋ ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಇದು ಕೂಡ 17 ರೂಪಾಯಿ ಕೆಜಿ ಇದೆ, 1700 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ಇವತ್ತಿನ ಮಾರ್ಕೆಟ್ನಲ್ಲಿ ಫ್ರೆಶ್ ಆಗಿರುವಂತಹ ಈರುಳ್ಳಿ ಬಟ್ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಇದು 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಮಹಾರಾಷ್ಟ್ರ ಆನಿಯನ್ ನೋಡಬಹುದು. ನೋಡಿ, ಈರುಳ್ಳಿ ನೋಡಿದ್ರೇ ಗೊತ್ತಾಗುತ್ತೆ ಎಲ್ಲಿನ ಈರುಳ್ಳಿ ಅನ್ನೋದನ್ನ ನಿಮಗೆ ರೈತರಿಗೂ ಮತ್ತು ಗ್ರಾಹಕರಿಗೂ ಇಬ್ಬರಿಗೂ ಕೂಡ ಗೊತ್ತಾಗತ್ತೆ. ನೋಡಿದ ತಕ್ಷಣವೇ ಯಾವ ಕಡೆಯಿಂದ ಬಂದಿರುವಂತಹ ಈರುಳ್ಳಿ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ. ಇವತ್ತಿನ ಮಾರ್ಕೆಟ್ನ ಈರುಳ್ಳಿ ಇದಾಗಿದೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೂ ಕೂಡ 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ. ನೋಡಬೇಕಾಗತ್ತೆ, ಈರುಳ್ಳಿನ ಗಮನಿಸಬೇಕಾಗತ್ತೆ, ಸೈಜ್ಗಳನ್ನ ನೋಡಬೇಕಾಗತ್ತೆ, ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ. ರೈತರು ಗಮನಿಸಬೇಕು, ಹಾಗೆಯೇ ಗ್ರಾಹಕರು ಗಮನಿಸಬೇಕಾಗತ್ತೆ. ನೀವು ಸ್ಟೋರು ಮಾಡ್ತೀನಿ ಅನ್ನೋರು ಸ್ಟೋರ್ ಮಾಡಬಹುದು. ಸ್ಟೋರ್ ಮಾಡೋಕ್ಕಾಗದೇ ಇರೋರು ದಯವಿಟ್ಟು ತಗೊಬಂದು ಮಾರಿ. ಇದು 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ. ಯಾವಾಗ ರೇಟ್ ಜಾಸ್ತಿ ಆಗತ್ತೆ ಅಂತ ಹೇಳಿ ಕಾದು ನೋಡಿ ನೀವು ಮಾರ್ತೀನಿ ಅಂದರೆ, ನೆಕ್ಸ್ಟು ಒಂದು ಸ್ವಲ್ಪ 1 ಆರ್ 2 ಮಂತ್ಸ್ ಕಾಯ್ತೀನಿ ಅಂದು ಕೊನೆಗೆ ನಿಮಗೆ ಅಲ್ಲಿ ನೀವು ಸ್ಟೋರ್ ಮಾಡಿಟ್ಟಿರೋದು ಡ್ಯಾಮೇಜ್ ಆಗಿ ಆಮೇಲೆ ನೀವು ತಂದರೂ ಕಡಿಮೆ ರೇಟಿಗೆ ಅದು ಹೋದ್ರೂ ನಿಮಗೂ ಕೂಡ ಬೇಜಾರಾಗತ್ತೆ. ಬಟ್ ನೀವೇನಾದ್ರು ತಂದು ಮಾರ್ತೀನಿ ಅಂದರೆ ಮಾರಬಹುದು. ಇದು 20 ರೂಪಾಯಿ ಕೆಜಿ ಇದೆ, ಇದು 2000 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ರೇಟ್ ಜಾಸ್ತಿ ಆಗತ್ತಂತ ಕಾಯ್ತಾ ಕುತ್ಕೊಬೇಡಿ. ಬೈ ಚಾನ್ಸ್ ರೇಟ್ ಜಾಸ್ತಿನೇ ಆಗಿಲ್ಲ ಅಂದರೆ ಈ ರೇಟಿಗೂ ನಿಮಗೆ ಲಾಸ್ಟಿಗೆ ಹೋಗದೇ ಇರೋಂತಹ ಸಿಚುವೇಶನ್ ಇರುತ್ತೆ. ಯಾಕಂದರೆ ಕೊಳ್ತು ಹೋದ್ರ ಮೇಲೆ ರೇಟು ಕಡಿಮೆನೇ ಸಿಗತ್ತೆ ನಿಮಗೆ. ಇದು 20 ರೂಪಾಯಿ ಕೆಜಿ ಇದೆ, ಒಂದು ಕ್ವಿಂಟಲ್ಗೆ 2000 ರುಪೀಸ್ ಆಗುತ್ತೆ. ಎಲ್ಲದನ್ನೂ ನೀವು ಗಮನಿಸಬೇಕಾಗತ್ತೆ, ರೈತರು ಎಲ್ಲದನ್ನೂ ಗಮನಿಸ್ಬಿಟ್ಟು ನೀವು ತರಬೇಕಾಗತ್ತೆ. ಯೋಚನೆ ಮಾಡಿ ತಗೊಬನ್ನಿ. ಯಾಕಂದರೆ ಇವಾಗ ನಾವು ಹೇಳಿದ್ವಿ ಅಂತ ನೀವು ತರೋದಕ್ಕೂ ವ್ಯತ್ಯಾಸ ಆಗತ್ತೆ. ಅಥವಾ ನೀವು ಇಲ್ಲ ನಾನು ತೊಗೊಂಡು ಹೋದರೆ ಒಳ್ಳೆ ರೇಟ್ ಸಿಗಬಹುದೇನೋ ಅಥವಾ ಸ್ವಲ್ಪ ದಿನ ಇಟ್ಟರೆ ಒಳ್ಳೆ ರೇಟ್ ಸಿಗಬಹುದೇನೋ ಅಂತ ಹೇಳಿಬಿಟ್ಟು ಕಾಯ್ತಾ ಕುತ್ಕೊಳ್ಳೋದ್ರಿಂದನೂ ಅದರಿಂದನೂ ನಿಮಗೆ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ರೇಟು ಜಾಸ್ತಿ ಜಾಸ್ತಿ ಆಗತ್ತೆ ಅಥವಾ ಹೆಚ್ಚಾಗತ್ತೆ ಅಂತ ಕಾಯೋದು ಡೌಟೆಲ್ಲ ಇದೆ, ಡೌಟ್ ಅದು. ಯಾಕಂದರೆ ರೇಟ್ ಆಗತ್ತೆ ಅನ್ನೋದು ನೀನು 1 ಮಂತು ಅಥವಾ 2 ಮಂತ್ಸು ವೆಯ್ಟ್ ಮಾಡಿ ತನ್ನಿ ಅಂತ ಹೇಳೋಕ್ಕೂ ಚಾನ್ಸಸ್ ಇಲ್ಲ. ಅದಕ್ಕಿಂತ ನೀವು ಬೆಟರು ನೀವು ಬೆಳೆದಿರುವಂತಹ ಬೆಳೆನ ಫ್ರೆಶ್ ಆಗಿದ್ದರೆ ನೀವು ತಂದು ಮಾರಬಹುದು. ಸ್ಟೋರ್ ಮಾಡಿ ಅಥವಾ ಹಾಳಾದ್ರ ಮೇಲೆ ತಂದು ಮಾರೋದು ಇನ್ನೂ ಕಡಿಮೆ ರೇಟಿಗೆ ಹೋಗುತ್ತೆ, ಇವಾಗ ಇರೋದಕ್ಕೂ ಕಡಿಮೆ ರೇಟಿಗೆ ಹೋಗುತ್ತೆ. ಹಾಗಾಗಿ ನೀವು ತಂದು ಮಾರೋದೇ ಒಳ್ಳೆಯದು. ನೋಡ್ಕೊಳ್ಳಿ, ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ನೀವು ಮಾಡಬಹುದು. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ರೇಟು ಇದಾಗಿತ್ತು. ಏನೇ ಡೌಟ್ ಇದ್ರೂ ನೀವು ಕಾಲ್ ಮಾಡಬಹುದು, ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನಾವು ಇವಾಗ ಚೆಕ್ ಮಾಡಬೇಕಾಗತ್ತೆ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು ನೋಡಬಹುದು, ಕಡಿಮೆ ಅರೈವಲ್ಸ್ ಬಂದಿದೆ, 24,260 ಬ್ಯಾಗ್ಸ್ ಬಂದಿದೆ. ಹಾಗೆ ಪೊಟ್ಯಾಟೊ 35,090 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ 5862 ಬ್ಯಾಗ್ಸ್ ಬಂದಿದೆ. ಜಿಂಜರ್ 538 ಬ್ಯಾಗ್ಸ್ ಬಂದಿದೆ. ನೋಡಬಹುದು, ಇದರಲ್ಲಿ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಪೊಟ್ಯಾಟೊ ಅರೈವಲ್ಸು ಮತ್ತು ಈರುಳ್ಳಿ ಅರೈವಲ್ಸು ನೋಡಬಹುದು. ಪೊಟ್ಯಾಟೊ ಅರೈವಲ್ಸು ಇವಾಗ ಜಾಸ್ತಿ ಬಂದಿದೆ, ಈರುಳ್ಳಿ ಅರೈವಲ್ಸು ಕಡಿಮೆ ಬಂದಿದೆ ಇವಾಗ ಮಾರ್ಕೆಟ್ನಲ್ಲಿ.
ಸೊ ಇದೇ ರೀತಿಯೇ ಒಂದು 10 to 15 days ಇದೇ ರೀತಿಯೇ ಹೋದರೆ ಎಲ್ಲಾದರೂ ರೇಟ್ ಜಾಸ್ತಿ ಆಗಬಹುದೇನೋ. ಯಾವಾಗ 30 ಮೇಲೆ ಹೋಯಿತು ಆವಾಗ ಮತ್ತೆ ರೇಟು ಕಡಿಮೆನೇ ಆಗತ್ತೆ. ಇದನ್ನೇ ಕಾದು ನೋಡಬೇಕಾಗತ್ತೆ. ನೀವು ರೈತರು ಎಲ್ಲದನ್ನೂ ನೀವು ಚೆಕ್ ಮಾಡಿನೇ ತರೋದು ಒಳ್ಳೆಯದು. ರೈತರು ನಿಮಗೆ ಅನುಕೂಲ ಆಗತ್ತೆ. ಇವಾಗ ನಾನು ತಂದರೆ ವ್ಯಾಪಾರದಲ್ಲಿ ಈ ರೇಟ್ ಏನು ರೇಟ್ ನಾವು ತಿಳಿಸ್ಕೊಡ್ತಿದ್ದೀವಲ್ವ, ಆ ರೇಟಲ್ಲಿ ಕೊಟ್ಟರೆ ಪರವಾಗಿಲ್ಲ ಅನ್ನೋರು ನೀವು ತಗೊಬಂದು ಮಾರಬಹುದು. ಅಥವಾ ಡ್ಯಾಮೇಜ್ ಆಗುತ್ತೆ, ಸುಮ್ಮನೆ ಇಟ್ಟರೂ ವೇಸ್ಟ್ ಆಗುತ್ತೆ ಅನ್ನೋರು ಇದ್ರೂ ಕೂಡ ತಗೊಬಂದು ಮಾರಬಹುದು. ಎಲ್ಲದನ್ನೂ ಗಮನಿಸ್ಬಿಟ್ಟು ತರಬೇಕಾಗತ್ತೆ ಈರುಳ್ಳಿ ಬೆಳೆದಿರುವಂತಹ ರೈತರು. ಅದೇ ಆಲೂಗಡ್ಡೆ ಮತ್ತು ಶುಂಠಿ ಬೆಳೆದಿರುವಂಥ ರೈತರು ನೀವು ಯಾವಾಗನೇ ತಂದರೂ ಪರವಾಗಿಲ್ಲ, ಇವಾಗ ತಂದ್ರೂ ಪರವಾಗಿಲ್ಲ, ರೇಟ್ ಮಾತ್ರ ತುಂಬ ಚೆನ್ನಾಗಿದೆ. ಆಲೂಗಡ್ಡೆ ಹಾಗೆ ಶುಂಠಿ ಬೆಳೆದಿರೋರು ತಗೊಬಂದು ಮಾರಿ. ಹಾಗೆ ಬೆಳ್ಳುಳ್ಳಿ ಕೂಡ ರೇಟ್ ಚೆನ್ನಾಗೇ ಇದೆ. 70, 80, 100 ರೂಪಾಯಿ, 110 ರೂಪಾಯಿ ತನಕನೂ ಟಾಪ್ ರೇಟ್ ಹೋಗುತ್ತೆ ಬೆಳ್ಳುಳ್ಳಿ. ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬಿಗ್ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿ ಒಳ್ಳೆ ರೇಟಲ್ಲೇ ಹೋಗುತ್ತೆ. ಬೆಳ್ಳುಳ್ಳಿನ ಬೆಳೆದಿರುವಂಥವ್ರು ತರ್ಬೋದು. ಅದ್ರ ಜೊತೆಗೆ ಆಲೂಗಡ್ಡೆ ಶುಂಠಿ ಅಂತೂ ರೇಟ್ ಚೆನ್ನಾಗೇ ಇದೆ. ಹಾಗೆಯೇ ನೀವು ನಮ್ಮ ವಾಟ್ಸಪ್ ಗ್ರೂಪಿಗೂ ಕೂಡ ನೀವು ಜಾಯ್ನ್ ಆಗಿಬಿಟ್ಟು ಎವ್ರಿ ಮಾರ್ನಿಂಗ್ 9 o'clock ಒಳಗಡೆ ಎಲ್ಲ ವೀಡಿಯೋಗಳನ್ನ ಹಾಕ್ತಾ ಇರ್ತೀವಿ. ನೀವು ಕೂಡ ಚೆಕ್ ಮಾಡಬಹುದು. ಅಮೌಂಟ್ ಕೂಡ ನಾವು ಮೆನ್ಷನ್ ಮಾಡಿರ್ತೀವಿ. ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೊಂಡ್ಕೊಳ್ಬಹುದು. ಗ್ರಾಹಕರಾಗಿದ್ದರೆ, ರೈತರಾಗಿದ್ದರೆ ಕೂಡ ನೀವು ಕೂಡ ಚೆಕ್ ಮಾಡಬಹುದು. ಎವ್ರಿ ಡೇ ನಮ್ಮ ವಿಡಿಯೋಗಳು ನಿಮಗೆ ಸಿಗ್ತಾ ಇರ್ತವೆ. ಹಾಗೆಯೇ ನಮ್ಮ ಚಾನಲ್ನ ನೀವು ವೀಕ್ಷಣೆ ಮಾಡ್ತಾ ಇರಬಹುದು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ವಿಡಿಯೋಗಳನ್ನ ಲೈಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋಗಳನ್ನ ಶೇರ್ ಮಾಡಿ. ಇದು ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋಗಳಿಂದನೂ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೋ ಹಳ್ಳಿ ಹಳ್ಳಿಯಿಂದನೂ ಕೂಡ ನೀವು ಕಾಲ್ ಮಾಡಿಬಿಟ್ಟು ಕೇಳ್ತಾ ಇರ್ತೀರಾ, ಸರ್ ಯಾವಾಗ ರೇಟು ಜಾಸ್ತಿ ಆಗತ್ತೆ ಯಾವಾಗ ಅಂತ ಹೇಳಿಬಿಟ್ಟು ಕಮೆಂಟ್ ಮೂಲಕನೂ ಕೇಳ್ತಾ ಇರ್ತೀರಾ. ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ನಿಮ್ಮ ಸಹಕಾರ ಇದೇ ರೀತಿಯೇ ಮುಂದುವರಿಲಿ. ಇವಾಗ ನಾವು ಕರ್ನಾಟಕದ ಆನಿಯನ್ಗೆ ಏನು ರೇಟ್ ನಡೀತಿದೆ ಮತ್ತು ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನಾವು ಇವಾಗ ಚೆಕ್ ಮಾಡ್ತಾ ಹೋಗೋಣ. ಅದರಲ್ಲಿ ಇವಾಗ ಕರ್ನಾಟಕದ ಆನಿಯನ್ಗೆ ಎಕ್ಸ್ಟ್ರಾ ಸೂಪರ್ ಸೈಜು ಇರುವಂತಹ ಈರುಳ್ಳಿಗೆ 1600 ರೂಪಾಯಿಂದ 1800 ರೂಪಾಯಿ ತನಕ ನಡೀತಾ ಇದೆ. ನೋಡಬಹುದು. ನೀನು ಇಷ್ಟು ದಿನ 1400 ರೂಪಾಯಿಂದ 1500 ರೂಪಾಯಿ ಇತ್ತು, 1500 ರೂಪಾಯಿಂದ 1600 ರೂಪಾಯಿ ತನಕ ಇತ್ತು. ಬಟ್ ಇವತ್ತು 1600 ರೂಪಾಯಿಂದ 1800 ರೂಪಾಯಿ ತನಕ ನಡೀತಿದೆ. ಇದನ್ನು ನೀವು ಗಮನಿಸಬೇಕಾಗತ್ತೆ. ಕರ್ನಾಟಕದಲ್ಲಿ ಈರುಳ್ಳಿ ಬೆಳೆದಿರುವಂತಹ ರೈತರು ಇದನ್ನು ಗಮನಿಸಬೇಕಾಗತ್ತೆ. 1800 ರೂಪಾಯಿ ಇವತ್ತಿನ ದಿನದಲ್ಲಿ ಟಾಪ್ ರೇಟ್ ನಡೀತಾ ಇದೆ. ಹಾಗೆಯೇ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ 1300 ರೂಪಾಯಿಂದ 1500 ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ 500 ರೂಪಾಯಿಂದ 1200 ರೂಪಾಯಿ ತನಕ ನಡೀತಿದೆ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಬೇರೆ ಕಡೆಯಿಂದ ಆನಿಯನ್ ಬಂದಿದೆ. ಅದು 3000 ಬ್ಯಾಗ್ಸ್ ಬಂದಿದೆ. ಆ ಈರುಳ್ಳಿಗೆ 800 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನೋಡೋದಾದರೆ, ಎಕ್ಸ್ಟ್ರಾ ಸೂಪರ್ ಸೈಜ್ ಬಿಗ್ ಸೈಜಲ್ಲಿ ಇದ್ದಲ್ಲಿ 2000 ರೂಪಾಯಿಂದ 2200 ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1800 ರೂಪಾಯಿಂದ 2000 ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು 1600 ರೂಪಾಯಿಂದ 1800 ರೂಪಾಯಿ ತನಕ ಹೋಗಿದೆ. ಹಾಗೆ ಮೀಡಿಯಮ್ಮು 1200 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಗೋಲ್ಟ 900 ರೂಪಾಯಿಂದ 1100 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 400 ರೂಪಾಯಿಂದ 600 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 300 ರೂಪಾಯಿಂದ 600 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ 1000 ರೂಪಾಯಿಂದ 1500 ರೂಪಾಯಿ ತನಕ ಹೋಗಿದೆ. ನಾಸಿಕ್ ಕ್ವಾಲಿಟಿ ಈರುಳ್ಳಿಗೆ 1400 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟಿಗೆ ಹೋಗಿದೆ, ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಇದನ್ನ ಗಮನಿಸಬೇಕಾಗತ್ತೆ. ಇಷ್ಟು ದಿನ ನಿಮಗೊಂದು ತುಂಬ ದಿನದಿಂದನೇ ನಿಮಗೆ 20 ರೂಪಾಯಿ ಮಹಾರಾಷ್ಟ್ರ ಆನಿಯನ್ಗೆ ಟಾಪ್ ರೇಟ್ ನಡೀತಾ ಇತ್ತು. ಹಾಗೆ ಕರ್ನಾಟಕದ ಆನಿಯನ್ಗೆ 14 ರೂಪಾಯಿ, 15 ರೂಪಾಯಿ ಟಾಪ್ ರೇಟ್, 16 ಲಾಸ್ಟ್ ಆಗ್ತಿತ್ತು. ಆದರೆ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ 18 ರೂಪಾಯಿ, 1800 ರೂಪಾಯಿ ಟಾಪ್ ರೇಟ್ ಬಂದಿದೆ. ಒಂದೆರಡು ರೂಪಾಯಿ ಜಾಸ್ತಿನೇ ಆಗಿದೆ. ಸೊ ನೋಡಬೇಕಾಗತ್ತೆ, ಕಾದು ನೋಡಬೇಕಾಗತ್ತೆ. ಇವತ್ತು ಅರೈವಲ್ಸ್ ಕಡಿಮೆ ಇದೆ, ಹಾಗಾಗಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ಜಾಸ್ತಿ ಆಗಿರಬಹುದು. ಸೊ ಅದಕ್ಕೋಸ್ಕರನೇ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇರೋದು. 1 ಆರ್ 2 ಡೇಸು ನೋಡಿಕೊಂಡು ಮಾರಿ, ಅಥವಾ ಇದೇ ರೇಟಲ್ಲೇ ಇದ್ರೂ ಕೂಡ ನೀವು ಕೂಡ ತಗೊಬಂದು ಮಾರಬಹುದು. ಇದನ್ನೆಲ್ಲ ನೀವು ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬೇಕಾಗತ್ತೆ. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹೆಲ್ಪ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ದರೆ ಕಮೆಂಟ್ ಮೂಲಕನೂ ಕೇಳಬಹುದು, ವಾಟ್ಸಪ್ ಮೂಲಕನೂ ಕೇಳಬಹುದು, ಹಾಗೆಯೇ ನೀವು ಕಾಲ್ ಕೂಡ ಮಾಡಬಹುದು. ನಿಮಗೆ ಎಲ್ಲ ರೀತಿಯ ಸೌಲಭ್ಯಗಳು ಕೂಡ ಇದೆ, ನೀವು ಡೌಟನ್ನು ಕ್ಲಿಯರ್ ಮಾಡ್ಕೊಬಹುದು. ಯಶವಂತಪುರ ಮಾರ್ಕೆಟ್ಗೆ ತಗೊಬರೋರು ಅಂದರೆ ನೀವು ನೈಟ್ ಹೊರಟು ಮಾರ್ನಿಂಗ್ ಬರೋ ಅಂಥವ್ರು ಮುಂಚೆನೇ 1 ಆರ್ 2 ಡೇಸ್ ಬ್ಯಾಕೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ಎಷ್ಟು ಬ್ಯಾಗ್ಸ್ ತರ್ತಿದ್ದೀರಾ, ಯಾವುದು ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಯಾವುದು ಅಂತ ಕನ್ಫರ್ಮ್ ಮಾಡಬೇಕಾಗತ್ತೆ. ಕನ್ಫರ್ಮ್ ಮಾಡಿಕೊಂಡು ತಗೊಬಂದು ಮಾರಬಹುದು. ಯಾವುದೇ ರೀತಿಯ ಡೌಟ್ ಬೇಡ ಇದರಲ್ಲಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.